ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಸಂಬಂಧಪಟ್ಟಂತೆ 2544ಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದ ಹಣ ಬಂದಿಲ್ಲ. ಹಣ ಬರುದು ದೂರುಳಿತು, DPR number generate ಇಲ್ಲ. ಕೇಂದ್ರ ಸರ್ಕಾರದ ಸಂಸದರ ದಯವಿಟ್ಟು ಈ ಬಗ್ಗೆ ಗಮನವನ್ನ ಕೊಟ್ಬಿಟ್ಟು ತಾವು ಕೇಂದ್ರ ಸರ್ಕಾರದ ಆವಾಸ ಯೋಜನೆಯ ಸಚಿವರಿಗೆ ಈ ಒಂದು ವಿಷಯದ ಬಗ್ಗೆ ಗಮನವನ್ನ ಕೊಡಬೇಕು. 2021 ಮತ್ತು 22ರಿಂದ 24ರವರೆಗೆ ಯಾರಿಗೆ ಶಾಂಕ್ಷನ್ ಆಗಿದೆ, ಯಾರಿಗೂ ಬಂದಿಲ್ಲ. ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ 477 ಜನಗಳಿಗೆ ಕೇಂದ್ರ ಸರ್ಕಾರದ ಹಣ ಬಂದಿಲ್ರಿ ಸರ್. ಆದಷ್ಟು ಬೇಗನೆ ಕೇಂದ್ರ ಸರ್ಕಾರದ 1,50,000 ರೂಪಾಯಿ ಏನದಲ್ಲ ಆವಾಸ್ ಯೋಜನೆಯಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ, ಫಲಾನುಭವಿಗಳಿಗೆ ಅತಿ ಶೀಘ್ರದಲ್ಲಿ ನೀವು ವರ್ಗಾವಣೆ ಮಾಡುವಂತ ವಿಷಯವನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ನೀವು ತರಬೇಕು ದಯಮಾಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯದಿಂದ ಯಾರೆಲ್ಲ ಸಂಸದರಾಗಿದ್ದಾರೋ ಅವ್ರಿಗೂ ತಟ್ಟಬೇಕು. ಅದೇ ರೀತಿ 2021 ಮತ್ತು 22ನೇ ಸಾಲಿನಿಂದ 2024ರವರೆಗೆ ರಾಜೀವ್ ಗಾಂಧಿ ವಸತಿ ನಿಗಮದ ನಿಯಮಿತದಲ್ಲಿ ಇರ್ತಕ್ಕಂತಹ ವಾಜಪೇಯಿ ನಗರ ವಸತಿ ಯೋಜನೆ ಆಗಿರ್ಬೋದು, ಅದೇ ರೀತಿ ಡಾಕ್ಟರ್ BR Ambedkar ವಸತಿ ಯೋಜನೆ ಆಗಿರ್ಬೋದು, ಆ ಒಂದು ವಸತಿ ಯೋಜನೆಗಳಲ್ಲಿ ಯಾರೆಲ್ಲ ಮನೆಗಳ ಮಂಜೂರಾತಿಯನ್ನ ಮಾಡ್ಕೊಂಡಿದಾರ ಅವರಿಗೆ ಇಲ್ಲಿ ತನನು ಅಂತಂದ್ರೆ 2021-22ರಿಂದ 2024ರವರೆಗೂ ಆ ಯೋಜನೆಗಳಲ್ಲಿ ಮೂಲತಃ ಏನಪ್ಪಾ ಅಂತಂದ್ರೆ ಸಾಮಾನ್ಯ ವರ್ಗದವರಿಗೆ 1,19,400 ಆದರೆ ಕೇಂದ್ರ ಸರ್ಕಾರದಿಂದ 1,50,000 ಬರಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ರಾಜ್ಯ ಸರ್ಕಾರದಿಂದ 2 ಲಕ್ಷ ರೂಪಾಯಿ, ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಅವ್ರಿಗೂ ಸಹ 1,50,000 ರೂಪಾಯಿ ಬರಬೇಕು. ಆದ್ರೆ ಇಲ್ಲಿವರೆಗೆ ಅಂತಂದ್ರೆ 2021-22ರಿಂದ ಹಿಡ್ಕೊಂಡು 2024ರವರೆಗೂ ಯಾರಿಗೆಲ್ಲ ಮನೆಗಳ ಮಂಜೂರಾತಿ ಆಗಿದಾವೋ ಅವರಿಗೆ ಇಲ್ಲಿವರೆಗೂ ಸಹ ರಾಜ್ಯ ಸರ್ಕಾರದ ಹಣ ಅಷ್ಟ ಸಂದಾಯ ಆಗಿದೆ, ಕೇಂದ್ರ ಸರ್ಕಾರದ ಹಣ ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ? ಕರ್ನಾಟಕ ರಾಜ್ಯದೊಳಗಡೆ ಸಂಸದರ, ಅನೇಕ ಸಂಸದರ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಇವತ್ತು ಇದೀರಿ, ಅವ್ರೆಲ್ರಿಗೂ ಗಮನ ಬರಬೇಕಿದು. ಪ್ರತಿಯೊಂದು ಫಲಾನುಭವಿ, ಬಡ ಫಲಾನುಭವಿಗಳು ಇರ್ತಾರ. ಆ ಬಡ ಫಲಾನುಭವಿಗಳು ಅನೇಕ ರೀತಿಯಾದ ಸಾಲ ಸೂಲುಗಳನ್ನ ಮಾಡಿರ್ತಾರ, ಅವರ ಜೀವನೋಪಾಯ ಸರಿಯಾಗಿರೋದಿಲ್ಲ. ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಏನಪ್ಪಾ ಅಂತಂದ್ರೆ ಈ ಅಡಿಯ ಒಳಗಡೆ ಸ್ವಂತ ಜಾಗೆ ಇದ್ದು ಯಾರಿಗೆ ವಾಸಲಿಕ್ಕೆ ಮನೆಗಳಿಲ್ವೋ ಅವರಿಗೆ ಮನೆಗಳನ್ನ ಕಟ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ವಸತಿ ಯೋಜನೆ ಇದು. ಈ ಒಂದು ವಸತಿ ಯೋಜನೆಗಳಿಗೆ ಅನೇಕ ಫಲಾನುಭವಿಗಳನ್ನ ನೀವು ಆಯ್ಕೆ ಮಾಡಿರ್ತೀರಿ 2021 ಮತ್ತು 22ರಿಂದ. ಅದಕ್ಕೂ ಮೊದಲು ಏನಪ್ಪಾ ಅಂತಂದ್ರೆ ಕೇಂದ್ರ ಸರ್ಕಾರದ ಹಣನೂ ಬಂದದ, ರಾಜ್ಯ ಸರ್ಕಾರದ ಹಣನೂ ಬಂದದ. ಆದ್ರೆ 2021 ಮತ್ತು 22 ಹಿಡ್ಕೊಂಡು ಏನಕ್ಕೆ ಬಂದಿಲ್ಲಪ್ಪ ಅಂತಂದ್ರೆ, ಪ್ರಸ್ತುತವಾಗಿ ನಾವು ಬಾಗಲಕೋಟೆ ಜಿಲ್ಲೆಗೆ ಬಂತಪ್ಪ ಅಂತಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಮುಖವಾಗಿ 2544ಕ್ಕಿಂತ ಅಧಿಕವಾಗಿ ಸರ್ಕಾರದಿಂದ ಮನೆಗಳನ್ನ ಮಂಜೂರಾತಿ ಮಾಡಲಾಗಿದೆ. ಆ ಒಂದು ಮನೆಗಳನ್ನ ಮಂಜೂರಾತಿ ಮಾಡಲಾಗಿದ್ರೂ ಸಹ ರಾಜ್ಯ ಸರ್ಕಾರದ ಹಣ ಮಾತ್ರ ಸಂದಾಯ ಆಗಿದೆ, ಇಲ್ಲಿವರೆಗೂ ಕೇಂದ್ರ ಸರ್ಕಾರದ ಹಣ ಸಂದಾಯ ಆಗಿಲ್ಲ. ಈ ಒಂದು ವಿಷಯ ಕೇಂದ್ರ ಸರ್ಕಾರದ ಸಂಸದರು ಯಾರ್ಯಾರಿದ್ದೀರೋ ಅವ್ರಿಗೆಲ್ರೂ ಗೊತ್ತಾಗಬೇಕು. ಆಮೇಲೆ ಕೇಂದ್ರ ಸರ್ಕಾರದ ಗಮನಕ್ಕೆ ನೀವು ತಗೊಂಬಂದು ಲೇಟ್ ಆಗಿದೆ, 4 ವರ್ಷ ಆಯ್ತು. ಪ್ರತಿಯೊಂದು ಫಲಾನುಭವಿಗಳನ್ನು ಕೂಡ ಏನಪ್ಪಾ ಅಂತಂದ್ರೆ ಆವಾಸವನ್ನ ಕಟ್ಕೊಳ್ಳಿಕ್ಕೆ ಈಗ ಅತಂತ್ರರಾಗಿದ್ದಾರೆ. ಈ ಒಂದು ವಿಷಯವನ್ನ ನಾವು ಪತ್ರಿಕೆಯಲ್ಲೂ ಕೊಟ್ಟಾಗಲೂ ಕೂಡ ಯಾರೂ ಸಹ ಕೇಂದ್ರ ಸಂಸದರು ಎಚ್ಚೆತ್ತುಕೊಂಡಿಲ್ಲ. ದಯಮಾಡಿ ಕೇಂದ್ರ ಸರ್ಕಾರದ ಸಂಸದರು ಯಾರ್ಯಾರು ಇದ್ರು ಕರ್ನಾಟಕ ರಾಜ್ಯದೊಳಗಡೆ, ಈ ಒಂದು ಬಾಗಲಕೋಟೆ ಜಿಲ್ಲೆಗೆ ನಾನು ಪ್ರಮುಖವಾಗಿ ಮಾತಾಡ್ತೀನಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಏನಪ್ಪ ಅಂತಂದ್ರೆ ಮೂಲತಃ ನಮ್ಮ ಒಂದು ಮತಕ್ಷೇತ್ರ ತೇರದಾಳ ಮತಕ್ಷೇತ್ರದಲ್ಲಿ 447 ಮನೆಗಳ ಮಂಜೂರಾತಿಯಾಗಿದೆ. ಬದಾಮಿಯಲ್ಲಿ 1 ಮನೆ ಮಂಜೂರಾತಿ, ಬೆಳಗಲಿಯಲ್ಲಿ 277, ಮಹಾಲಿಂಗಪುರದಲ್ಲಿ 221, ಬಾಗಲಕೋಟೆ EMCಯಲ್ಲಿ 68 ಮನೆಗಳು, ಕೆರೂರಿನಲ್ಲಿ 166 ಮನೆಗಳು, ಅದೇ ರೀತಿ ಶಿರೂರು 59 ಮನೆಗಳಿದಾವ, ಹುನಗುಂದ TMC 198 ಮನೆಗಳು, ಮುಧೋಳ್ CMCಯಲ್ಲಿ 109 ಮನೆಗಳು, ಬೀಳಿಗೆಯಲ್ಲಿ TP 125 ಮನೆಗಳು, ಕಮತಿಗೆಯಲ್ಲಿ 145 ಮನೆಗಳಿಗೆ, ಅಮ್ಮಿನಗಡದಲ್ಲಿ 152 ಮನೆಗಳಿಗೆ, ಅದೇ ರೀತಿ ಲೋಕಾಪುರದಲ್ಲಿ 138 ಮನೆಗಳಿಗೆ, ಅದೇ ರೀತಿ ನಮ್ಮದೇ ಒಂದು ನೆರೆ ಪ್ರದೇಶ ರಬಕವಿ ಬನಹಟ್ಟಿ CMCಯಲ್ಲಿ 408 ಮನೆಗಳಿಗೆ ಇಲ್ಲಿವರೆಗೂ ಅಂತಂದ್ರೆ ಒಟ್ಟಿನಲ್ಲಿ ಬಾಗಲಕೋಟೆ ಜಿಲ್ಲೆಗೆ ನಾವು ಮಾತಾಡೋದಾತಪ್ಪ ಅಂತಂದ್ರೆ 2544ಕ್ಕಿಂತ ಅಧಿಕ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಹಣ ಮಾತ್ರ ಸಂದಾಯ ಆಗೈತಿ, ಕೇಂದ್ರ ಸರ್ಕಾರದ ಹಣ ಸಂದಾಯ ಆಗಿಲ್ಲ. ಈ ಒಂದು ವಿಷಯವನ್ನ ನಮ್ಮ ತೇರದಾಳ ಮತಕ್ಷೇತ್ರದ ಶಾಸಕರ ಹತ್ರ ನಾವು ತಗೊಂಡು ಹೋದವಾಗ ಅವ್ರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಯಾಕಂತಂದ್ರ ನಾನು ಒಬ್ಬ ಫಲಾನುಭವಿ, ನಮ್ಮ ಪರಿಸ್ಥಿತಿ ಹಿಂಗೈತಿ ಸರ, ಸೊ ನಮಗೊಂದು ಮನೆ ಸ್ಯಾಂಕ್ಷನ್ ಮಾಡಿಕೊಟ್ರ ತುಂಬಾ ಒಳ್ಳೇದಾಗತ್ತ ಅಂಥೇಳಿ ನಾವು ವಿನಂತಿ ಮಾಡ್ಕೊಂಡಿರೋ ಸಲುವಾಗಿನೇ ಅವರು ಆವತ್ತಿಂದ ಅವತ್ತೇ ನಮ್ಮ ಹೆಸರನ್ನ ಆ ಒಂದು ಪಟ್ಟಿಯಲ್ಲಿ ಅಳವಡಿಸ್ಬಿಟ್ಟು ನಮಗೆ ಮನೆ ಸ್ಯಾಂಕ್ಷನ್ ಮಾಡಿಕೊಟ್ರು. ಅವ್ರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಕೋರ್ತೀನಿ. ಈ ಒಂದು 2025ನೇ ವರ್ಷದೊಳಗಡೆ ಜನವರಿಯಲ್ಲಿ ಅವ್ರಿಗೆ ಈ ವಿಷಯವನ್ನ ನಾನು ತಿಳಿಸಿದ್ದೀನಿ. ಕೇಂದ್ರ ಸರ್ಕಾರದ ಹಣ ಸಂದಾಯ ಆಗಿಲ್ಲ ಸರ್, ರಾಜ್ಯ ಸರ್ಕಾರದ ಹಣ ಮಾತ್ರ ಸಂದಾಯ ಆಗೈತಿ, 1,20,000 ಒಳಗಡೆ ನಾವು ಏನು ಮನೆ ಕಟ್ಕೊಳ್ಳೋದು ಅಂತೇಳಿ ಹೇಳಿದವಾಗ ಈ ವರ್ಷ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಅವ್ರ ಧ್ವನಿ ಎತ್ತಿದ್ದಾರೆ, ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದಾರೆ ಅವರು. ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಆದ್ರೆ ನಮ್ಮ ಕೇಂದ್ರ ಸಂಸದರು ಯಾರು ಧ್ವನಿ ಎತ್ತುದಿಲ್ಲ. ಕೇಂದ್ರ ಸರ್ಕಾರದ ಅಧಿವೇಶನದಲ್ಲಾಗಿರ್ಬೋದು, ಅದೇ ರೀತಿ ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಹತ್ರ ಈ ವಿಷಯವನ್ನ ನೀವು ಪ್ರಸ್ತಾವನೆ ಮಾಡ್ಬೇಕ್ರಿ. ಇಲ್ಲ ಅಂತಂದ್ರೆ ಎಲ್ಲಾ ಫಲಾನುಭವಿಗಳು ಅತಂತ್ರ ಆಗ್ತಾರೆ. 1,20,000 ಒಳಗಡೆ ಯಾರ್ದು ಮನೆ ಮುಗಿಯೋದಿಲ್ಲ. ಬಡವರ ಸಾಲ ಸೂಲ ಮಾಡಿರ್ತಾರ, ಮನೆಗಳನ್ನ ಕಟ್ಕೊಂಡಿರ್ತಾರ. ಅವರಿಗೆ ನೀವು ರಾಜಕಾರಣಿಗಳು ಹೆಲ್ಪ್ ಮಾಡಬೇಕು. ನಿಮ್ಮ ರಾಜಕಾರಣಿಗಳು ಯಾರ ಮೇಲೂ ನಮ್ಗೆ ಸಿಟ್ಟಿರೋದಿಲ್ಲ. ಪ್ರತಿಯೊಂದು ಫಲಾನುಭವಿಗಳು ಅತಂತ್ರರಾಗಿದ್ದಾರೆ ಇವತ್ತು. ಆ ಕೇಂದ್ರ ಸರ್ಕಾರದ ಹಣ ಯಾಕೆ ಬಂದಿಲ್ಲ? ಒಂದು ಪಟ್ಟಿ ಬಂದದ ಇಲ್ಲಿ, ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದಿಂದ ಬಂದಿರತಕ್ಕಂತಹ ಈ ಒಂದು ಪ್ರತಿಯಲ್ಲಿ ಅವ್ರು ಏನನ್ನ ಮೆನ್ಷನ್ ಮಾಡಿದಾರ?
ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ, ರಾಜ್ಯದ ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮಾನ್ಯರೇ, ವಿಷಯ ಏನೈತೆ ಅಲ್ಲಿ ಅಪ್ಪ ಅಂತಂದ್ರೆ, ಪ್ರಧಾನಮಂತ್ರಿ ಆವಾಸ ಯೋಜನೆ ನಗರ ಯೋಜನೆ ಅಡಿಯಲ್ಲಿ DPRಗಳನ್ನ ತಯಾರಿಸಿ ಕೇಂದ್ರ ಸರ್ಕಾರದ ಅನುಮೋದನೆಗೆ ಸಲ್ಲಿಸಿರುವ ಕುರಿತು ಈ ಒಂದು ಪ್ರತಿ ಐತಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಮೂಲಕ ನಗರ ಪ್ರದೇಶಗಳಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಕೇಂದ್ರ ಸರ್ಕಾರದ ವಸತಿ ಯೋಜನೆಗಳಿಗೆ ರಾಜ್ಯ ಸರ್ಕಾರದಿಂದ ನೀಡಲಾಗುತ್ತಿರುವ ಸಹಾಯಧನದೊಂದಿಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ ನಗರ ಯೋಜನೆಯಡಿಯಲ್ಲಿ ಹೆಚ್ಚುವರಿಯಾಗಿ 1,50,000 ರೂಪಾಯಿಗಳನ್ನ ಎರಡು ಯೋಜನೆಗಳನ್ನ ಸಂಯೋಜಿಸಿ ಅನುಷ್ಠಾನಗೊಳಿಸುತ್ತಿರುವುದು ತಮಗೆ ತಿಳಿದ ವಿಷಯವಾಗಿದೆ. ಎರಡು ಸಂಯೋಜಿತವಾಗಿ ಒಂದು ಆವಾಸ ಯೋಜನೆ ಆಗಿರುತ್ತೆ. ಅಲ್ಲಿ ರಾಜ್ಯ ಸರ್ಕಾರದ ಪಾಲುನೂ ಇರುತ್ತೆ, ಕೇಂದ್ರ ಸರ್ಕಾರದ ಪಾಲುನೂ ಇರುತ್ತೆ. ಮುಂದುವರೆದ ಏನಪ್ಪಾ ಅಂತಂದ್ರೆ, 2021-22ನೇ ಸಾಲಿಗೆ ರಾಜ್ಯ ಸರ್ಕಾರದಿಂದ ವಾಜಪೇಯಿ ನಗರ ವಸತಿ ಯೋಜನೆ ಮತ್ತು ಡಾಕ್ಟರ್ BR Ambedkar ನಿವಾಸ ಯೋಜನೆ ಅಡಿಯಲ್ಲಿ ಮನೆಗಳ ಗುರಿಯನ್ನ ನೀಡಲಾಗಿರುತ್ತದೆ. ನಿಗಮದಿಂದ ಅನುಮೋದನೆ ಗುರಿಗೆ ಅನುಗುಣವಾಗಿ ಜಿಲ್ಲೆಗಳಿಂದ ಸ್ವೀಕೃತ DPR ಪ್ರಸ್ತಾವನೆಗಳನ್ನು ಕ್ರೋಢೀಕರಿಸಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ ನಗರ ಯೋಜನೆಯಡಿಯಲ್ಲಿ ಹೆಚ್ಚುವರಿ ಅನುದಾನಕ್ಕಾಗಿ SLAC ಮತ್ತು SLSMC ಸಭೆಗಳ ಮೂಲಕ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ನೀಡಲಾಗಿರುತ್ತದೆ. ಆದರೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ದಿನಾಂಕ 29 ಅಕ್ಟೋಬರ್ 2024ರಂದು ನಡೆದ CSMC ಸಭೆಯಲ್ಲಿ ಯೋಜನೆಯು ಮುಕ್ತಾಯ ಹಂತದಲ್ಲಿರುವುದರಿಂದ ಪ್ರಸ್ತಾವನೆಗಳನ್ನ ಪರಿಗಣಿಸಲಾಗಿರುವುದಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರದಿಂದ ನೀಡಲಾಗಿರುವ ಸಹಾಯಧನ ಮಾತ್ರ ಫಲಾನುಭವಿಗಳಿಗೆ ಮನೆಗಳನ್ನ ನಿರ್ಮಿಸಿಕೊಳ್ಳಲು ಫಲಾನುಭವಿಗಳಿಗೆ ಮಾಹಿತಿ ನೀಡಲು ಕೋರಲಾಗಿದೆ. ಧನ್ಯವಾದಗಳೊಂದಿಗೆ ವ್ಯವಸ್ಥಾಪಕ ನಿರ್ದೇಶಕರು, ರಾಜೀವ್ ಗಾಂಧಿ ವಸತಿ ನಿಗಮದ ನಿಯಮಿತದವರ ಈ ಪ್ರತಿಯನ್ನ ಕಳಿಸಿದ್ದಾರೆ. ಆದ್ರೆ ಈ ಒಂದು ವಿಷಯ ಏನದಲ್ಲ, ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಗೊತ್ತಿಲ್ಲ. ಈ ಒಂದು ಪ್ರತಿ ಬಂದಿರತಕ್ಕಂಥ ದಿನಾಂಕ ಯಾವುದು? 29 ನವೆಂಬರ್ 2024ಕ್ಕೆ ಈ ಪ್ರತಿಯನ್ನ ಹೊರಡಿಸಿದಾರ ಅವರು. ಆದ್ರೆ ನಮಗ್ ಮನೆಗಳನ್ನ ಅವ್ರು ಮಂಜೂರಾತಿ ಮಾಡಿರೋದು ಯಾವಾಗ? ಆ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರದ ಹಣ ಮಾತ್ರ ನಿಮಗ್ ಮನೆ ಕಟ್ಕೊಳಕ್ ಅನುಕೂಲ ಆಗತ್ತ, ಕೇಂದ್ರ ಸರ್ಕಾರದ ಹಣ ಬರುದಿಲ್ಲ ಅಂತ ಅಂತಿತ್ತಂದ್ರಪ್ಪ ಅಂತಂದ್ರೆ ನಾವ್ ಯಾರು ಫಲಾನುಭವಿಗಳು ಮನೆಗಳನ್ನ ಮಂಜೂರಾತಿ ಮಾಡಿಸ್ಕೋತಿಲ್ಲಾಗಿದ್ದೀವಿ. ಕೇಂದ್ರ ಸರ್ಕಾರದ ಪಾಲುನೂ ಇರುತ್ತ, ರಾಜ್ಯ ಸರ್ಕಾರದ ಪಾಲುನೂ ಇರುತ್ತಪ್ಪ ಅಂತಂದವಾಗ ಮನೆಗಳನ್ನ ನಿರ್ಮಿಸಿಕೊಳ್ಳಲಿಕ್ಕೆ 2,70,000 ಅಂತಂದ್ರೆ ಅದ್ರೊಳಗಡೆ ಮನೆ ಯಾರ್ದು ಮುಗಿಯುವುದಿಲ್ಲ. ನಿಮ್ಗೂ ಗೊತ್ತದ ಅದು, ಕೇಂದ್ರ ಸಂಸದರಿಗೆ ನಿಮ್ಗೂ ಗೊತ್ತದ. ದಯಮಾಡಿ ನಿಮ್ಗೆ ಏನ್ ಹೇಳಪ್ಪ, ನಾವು ಏನು ವಿನಂತಿ ಮಾಡ್ಕೊಳ್ತೀವಿ ಎಲ್ಲರ ಪರವಾಗಿ, ದಯಮಾಡಿ ಕೇಂದ್ರ ಸರ್ಕಾರದ ಗಮನಕ್ಕೆ ಈ ವಿಷಯವನ್ನ ತಗೊಂಬಂದು ತಾವು ಬೇಗನೆ 1,50,000 ರೂಪಾಯಿ ಯಾವೆಲ್ಲ ಫಲಾನುಭವಿಗಳಿಗೆ ಬರಬೇಕು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಸಂಬಂಧಪಟ್ಟಂತೆ 2544ಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದ ಹಣ ಬಂದಿಲ್ಲ. ಹಣ ಬರುದು ದೂರುಳಿತು. DPR number generate ಇಲ್ಲ. ರಾಜ್ಯ ಸರ್ಕಾರದ ಏನು ಒಂದು DPR number generate ಇರುತ್ತೋ ಬೆನಿಫಿಷಿಯರಿ ನಂಬರ್, ಅದೇ ರೀತಿ ಕೇಂದ್ರ ಸರ್ಕಾರದ ಒಂದು DPR number ಇರುತ್ತೆ, ಅದು ಸುಖ ಇವತ್ತು ರಚನೆ ಆಗಿಲ್ಲ. ಕೇಂದ್ರ ಸರ್ಕಾರದ ಸಂಸದರ ದಯವಿಟ್ಟು ಈ ಬಗ್ಗೆ ಗಮನವನ್ನ ಕೊಟ್ಬಿಟ್ಟು ತಾವು ಕೇಂದ್ರ ಸರ್ಕಾರದ ಆವಾಸ ಯೋಜನೆಯ ಸಚಿವರಿಗೆ ಈ ಒಂದು ವಿಷಯದ ಬಗ್ಗೆ ಗಮನವನ್ನ ಕೊಡಬೇಕು. ನಮ್ಮ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸನ್ಮಾನ್ಯ ಸಿದ್ದು ಸವದಿಯವರು ಈಗಾಗಲೇ ಸರ್ಕಾರದತ್ತ ಈ ಒಂದು ವಿಷಯವನ್ನ ಧ್ವನಿ ಎತ್ತಿದ್ದಾರೆ ಅವರು. ಆದ್ರೂ ಸಹ ಸ್ಪೀಕರ್ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ, ಮರು ಉತ್ತರ ಬಂದಿಲ್ಲ. ಬಟ್ ನಾನು ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನ ಕೋರ್ತೀನಿ. ದಯಮಾಡಿ ಅತಂತ್ರ ಇದಾರೆ ಫಲಾನುಭವಿಗಳು, ಇವತ್ತೆಲ್ಲ ಫಲಾನುಭವಿಗಳು ಏನಪ್ಪಾ ಅಂತಂದ್ರೆ ಅತಂತ್ರ ಇದಾರ, ಅರ್ಧ ಅರ್ಧ ಮನೆಗಳನ್ನ ಕಟ್ಕೊಂಡಿದಾರ ಇದಾರ, ಸಾಲ ಸೂಲ ಮಾಡಿ ಮನೆಗಳನ್ನ ಕಟ್ಕೊಂಡಿದಾರ. ಇವತ್ತಿಗೂ ಬಡ್ಡಿ ತುಂಬಾತಾರ, ನಾನು ಬಡ್ಡಿ ತುಂಬಾತೀನಿ ಇವತ್ತು. ನಿಮ್ಮ ಸರ್ಕಾರದ ಮೇಲೆ ಅಂತಂದ್ರೆ ಇದೇ ಇದೇ ಸರ್ಕಾರ ಅಂತ ಹೇಳುದಿಲ್ಲ ನಾನು, ಕೇಂದ್ರ ಸರ್ಕಾರ ಒಟ್ಟಿನಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವ ಒಂದು ವಿಭಾಗದಲ್ಲಿ ಅಡಚಣೆ ಆಗಿದನೋ ಆ ಒಂದು ವಿಭಾಗದಲ್ಲಿ ಪ್ರತಿ ಶಾಸಕರು, ಸಂಸದರು, ರಾಜಕೀಯ ವ್ಯಕ್ತಿಗಳು ಈ ಬಗ್ಗೆ ಮಾತಾಡ್ಬೇಕು. ತಾವೆಲ್ಲ ಮಾತಾಡ್ಬಿಟ್ಟು ಫಲಾನುಭವಿಗಳಿಗೆ ಯಾವೆಲ್ಲ ಒಂದು ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಆಗಿಲ್ಲ, ಕೇಂದ್ರ ಸರ್ಕಾರದ ಹಣ 1,50,000 ರೂಪಾಯಿ ನಗರ ಪ್ರದೇಶಗಳಲ್ಲಿ ಯಾರೆಲ್ಲ ಮನೆಗಳನ್ನ ರಾಜೀವ್ ಗಾಂಧಿ ವಸತಿ ನಿಯಮಿತ ಯೋಜನೆಯಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ 2021 ಮತ್ತು 22 ಹಿಡ್ಕೊಂಡು 2024ರವರೆಗೆ, ಅದಕ್ಕಿಂತ ಮುಂಚೆ ಬಂದಿದಾವು ಸಾಕಷ್ಟು ಜನರಿಗೆ ಒಟ್ಟು ಹಣ ಬಂದಿದಾವು. ಆದ್ರೆ 2021 ಮತ್ತು 22ರಿಂದ 24ರವರೆಗೆ ಯಾರಿಗೆ ಸ್ಯಾಂಕ್ಷನ್ ಆಗಿದಾವೆ, ಯಾರಿಗೂ ಬಂದಿಲ್ಲ. ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ 477 ಜನಗಳಿಗೆ ಕೇಂದ್ರ ಸರ್ಕಾರದ ಹಣ ಬಂದಿಲ್ರಿ ಸರ. ದಯಮಾಡಿ ನಾವು ಆಲ್ರೆಡಿ ಒಂದು ಪತ್ರಿಕೆಗಳಲ್ಲಿನೂ ಕೊಟ್ಟಿವಿ, ಆ ಪತ್ರಿಕೆ ಏನೈತೆ ಅನ್ನೋದು ನೋಡ್ರಿ ನೀವು. ಈಗಾಗಲೇ ನಮ್ಮ ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಂಸದರಿದಾರಲ್ಲ, ಸೊ ಅವ್ರಿಗೂ ನಾವು ಈ ವಿಷಯವನ್ನ ತೋರಿವಿ. ಆದ್ರೆ ಕೇಂದ್ರ ಸರ್ಕಾರದ ಗಮನಕ್ಕೆ ನೀವು ತಗೊಂಡ್ಬರ್ಬೇಕು. ಆದಷ್ಟು ಬೇಗನೆ ಕೇಂದ್ರ ಸರ್ಕಾರದ 1,50,000 ರೂಪಾಯಿ ಏನದಲ್ಲ ಆವಾಸ್ ಯೋಜನೆಯಲ್ಲಿ ಯಾರೆಲ್ಲ ಫಲಾನುಭವಿಗಳಿದಾರೆ ಅವ್ರಿಗೆ ಆದಷ್ಟು ಬೇಗನೆ ನೀವು ಆ ಮನೆಗಳನ್ನ ತಗೊಂಬಂದ್ರಪ್ಪ ಅಂತಂದ್ರ ಹೊಸ ಮನೆಗಳು ಹೇಳತ್ತಿಲ್ಲ ನಾವು. ಈಗ ಆಲ್ರೆಡಿ ನೀವು ಸ್ಯಾಂಕ್ಷನ್ ಮಾಡಿರಲ್ಲ, ಯಾವೆಲ್ಲ ನಂಬರ್ಗಳನ್ನ ನೀವು ಸ್ಯಾಂಕ್ಷನ್ ಕೊಟ್ಟಿರೋ DPR number generate ಆಗಿಲ್ಲ, ಕೇಂದ್ರ ಸರ್ಕಾರದ ಹಣದೊಂದು DPR number generate ಆಗಿಲ್ಲ. ದಯಮಾಡಿ ಆ DPR number generate ಮಾಡೋದಾಗಿರ್ಬೋದು, ಕೇಂದ್ರ ಸರ್ಕಾರದ ಹಣ ಫಲಾನುಭವಿಗಳಿಗೆ ಅತಿ ಶೀಘ್ರದಲ್ಲಿ ನೀವು ವರ್ಗಾವಣೆ ಮಾಡುವಂತ ವಿಷಯವನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ನೀವು ತರಬೇಕು ದಯಮಾಡಿ. ಯಾಕಂತಂದ್ರೆ ಬಡ ಫಲಾನುಭವಿಗಳು ಅತಂತ್ರರಾಗಿದ್ದಾರೆ. ದಯಮಾಡಿ ನಿಮಗೆ ವಿನಂತಿ ಮಾಡ್ಕೊಳತ್ತೀನಿ ನಾನು. ನಿಮ್ಮ ಮೇಲೆ ನಮಗೆ ಗೌರವ ಐತಿ, ಕೇಂದ್ರ ಸರ್ಕಾರದ ಮೇಲೆ ಗೌರವ ಅದ, ರಾಜ್ಯ ಸರ್ಕಾರದ ಮೇಲೆ ಕಂಪ್ಲೀಟ್ ಆಗಿ ಗೌರವ ಐತಿ. ದಯಮಾಡಿ ಯಾಕಂತಂದ್ರೆ ಈಗವಾಗ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ ಅದು 2021 ಮತ್ತು 22ರೊಳಗಡೆ 1.0 ಆವಾಸ್ ಯೋಜನೆ ಕಂಪ್ಲೀಟ್ ಆಗಿ ಮುಗಿದು ಹೋಗ್ಯದ. ಸರ್, ಪ್ರಧಾನಮಂತ್ರಿ ಆವಾಸ ಯೋಜನೆಯಲ್ಲಿ 2.0 ಯೋಜನೆ 1 ಸೆಪ್ಟೆಂಬರ್ 2024ರೊಳಗಡೆ ಪ್ರಾರಂಭ ಆಗಿದೆ. ಈಗ ನೀವು ಈ ಪ್ರತಿಯನ್ನು ಹೊರಡಿಸಿ 29 ನವೆಂಬರ್ 2024ಕ್ಕೆ ಹೊರಡಿಸಿರಿ. ನಾವು ಮನೆಗಳನ್ನ ಯಾವಾಗ ಸ್ಯಾಂಕ್ಷನ್ ಮಾಡ್ಕೊಂಡಿರಿ, ನಾವು ಕೊಟ್ಟಿರಿ ನಮ್ಗೆ 2021ರಿಂದ 2024ರವರೆಗೂ, ಜನವರಿ ಒಳಗಾಗಿ 2024 ಆಗಿರ್ಬೋದು, 2023, 2022, 2021ರಲ್ಲಿ ನಮಗೆ ಮನೆಗಳನ್ನ ಸ್ಯಾಂಕ್ಷನ್ ಮಾಡಿರಿ ನೀವು. ಆವಾಗ ನಮಗೆ ರಾಜ್ಯ ಸರ್ಕಾರದ ಹಣ ಮಾತ್ರ ನಿಮಗೆ ಸಂದಾಯ ಆಗತ್ತ, ಕೇಂದ್ರ ಸರ್ಕಾರದ ಹಣ ಸಂದಾಯ ಆಗುದಿಲ್ಲ ಅಂತಂದಿದ್ರಪ್ಪ ಅಂತಂದ್ರ ನಾವು ಯಾರು ಮನೆಗಳನ್ನ ಸ್ಯಾಂಕ್ಷನ್ ಮಾಡ್ಕೋತಿಲ್ಲಾಗಿದ್ವಿ. ಯಾಕಂತಂದ್ರೆ ಸಾಲ ಶೂಲಗಳನ್ನ ಮಾಡ್ಕೊಂಡು ಮನೆಗಳನ್ನ ಇವತ್ತು ನಿರ್ಮಾಣ ಮಾಡೋದು ಬಹಳ ಅಂದ್ರೆ ಬಹಳ ತೊಂದರೆಗೀಡಾಗತ್ರಿ ಸರ್. ದಯಮಾಡಿ ತಮಗೂ ವಿನಂತಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೂ ವಿನಂತಿಯನ್ನ ಮಾಡ್ತಿದ್ವಿ, ಕೇಂದ್ರ ಸರ್ಕಾರದ ಗಮನಕ್ಕೆ ಈ ವಿಷಯವನ್ನ ತಂದು ಅದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅತಂತ್ರ ಆಗ್ಯದನೋ ಅಥವಾ ಹಣ ವರ್ಗಾವಣೆಯಾಗಿ ರಾಜ್ಯ ಸರ್ಕಾರದ ಒಂದು ನಿಗಮದಲ್ಲಿ ಅತಂತ್ರ ಆಗಿದೆ, ಈ ವಿಷಯವನ್ನ ಸ್ಥೂಲವಾಗಿ ನೀವೇ ವಿಚಾರಿಸಬೇಕು. ಜನಪರ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರಿದ್ದೀರಿ, ದಯಮಾಡಿ ಕೇಂದ್ರ ಸರ್ಕಾರದ ಗಮನಕ್ಕೆ ನೀವು ತಗೊಂಬಂದು ಆದಷ್ಟು ಬೇಗನೆ 1,50,000 ರೂಪಾಯಿಯನ್ನ ಪ್ರತಿ ಫಲಾನುಭವಿಗಳಿಗೆ ಅದು ಬರಬೇಕು. ನಾವು ನಿಮ್ಗೆ ಕೊಡುವಂತನಾತಿಲ್ಲ, ಬರಬೇಕ್ರಿ ಸರ್ ಅದು. ಯಾಕಂತಂದ್ರೆ ಮುಂಚೆ ಯೋಜನೆ 2021-22ಕ್ಕಿಂತ ಮುಂಚೆ ಪ್ರತಿ ಫಲಾನುಭವಿಗಳಿಗೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಯಾರೆಲ್ಲ ಮನೆಗಳನ್ನ ಮಂಜೂರಾತಿ ಮಾಡ್ಕೊಂಡಿದಾರಲ್ಲ, ಸೊ ಅವ್ರು ಎಲ್ರಿಗೂ ಬಂದೈತಿ, ಕೇಂದ್ರ ಸರ್ಕಾರದ ಪಾಲು ಬಂದದ, ರಾಜ್ಯ ಸರ್ಕಾರದ ಪಾಲು ಬಂದದ. ಆದ್ರೆ 2021 ಮತ್ತು 22 ಹಿಡ್ಕೊಂಡು ಯಾರೆಲ್ಲ ಮನೆಗಳನ್ನ ಮಂಜೂರಾತಿ ಮಾಡ್ಕೊಂಡಿದಾರೋ ಅವ್ರಿಗೆ ಯಾರಿಗೂ ಸಹ ಅಮೌಂಟು ಬಂದಿಲ್ಲ. ರಾಜ್ಯ ಸರ್ಕಾರದ ಹಣ ಈಗಾಗಲೇ ಸಂದಾಯ ಪ್ರಾರಂಭ ಐತಿ. ನಾವಂತೂ ತಗೊಂಡಿವಿ ರಾಜ್ಯ ಸರ್ಕಾರದ 1,19,400 ರೂಪಾಯಿಗಳನ್ನ ಸಾಮಾನ್ಯ ವರ್ಗದ ನಾನು ತಗೊಂಡೀನಿ. ಆದ್ರೆ ಕೇಂದ್ರ ಸರ್ಕಾರದ ಪಾಲು ಬಂದಿಲ್ಲ. ಬ್ಯಾಂಕಿನೊಳಗಡೆ ಸಾಲ ಮಾಡಿವಿ ನಾವು, ಬಡ್ಡಿ ತುಂಬಾತೀವಿ. ಎಷ್ಟು ವರ್ಷ ಬಡ್ಡಿ ತುಂಬಿಕೊಳ್ಳೋದ್ರಿ ಸರ್? ದಯಮಾಡಿ ಕೇಂದ್ರ ಸರ್ಕಾರದ ಗಮನಕ್ಕೆ ಆ ವಿಷಯವನ್ನು ತಗೊಂಬರ್ರಿ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ 1,50,000 ರೂಪಾಯಿ ನನಗೊಬ್ಬರಿಗೆ ಅಲ್ಲ, ಪ್ರತಿ ಫಲಾನುಭವಿಗಳಿಗೆ. ನಾವು ಬಾರಿ ಕೇವಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾತ್ರ ಈ ವಿಷಯ ಐತಿ ಅಂತ ನಮಗೆ ಗೊತ್ತಿಲ್ಲ ಅಂತ ಅನ್ನೋಂಗಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಪ್ರತಿ ಜಿಲ್ಲೆಗಳಿಗೆ ಆ ಪ್ರತಿ ವರ್ಗಾವಣೆ ಆಗಿದೆ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಪ್ರತಿ ಜಿಲ್ಲೆಯಲ್ಲೂ ಸಹ ಇದೇ ವಿಷಯನೇ. ಕೇಂದ್ರ ಸರ್ಕಾರದ ಹಣ ಸಂದಾಯ ಆಗಿಲ್ಲ, ಆದರೆ ರಾಜ್ಯ ಸರ್ಕಾರದ ಹಣ ಸಂದಾಯ ಆಗೀತಿ. ಕೇಂದ್ರ ಸರ್ಕಾರದ ಸಂಸದರ ಬಳಿ ಈ ಒಂದು ವಿಷಯ ಬರಬೇಕು, ಯಾಕೆ ಬಂದಿಲ್ಲ ಇಲ್ಲಿವರೆಗೆ?
ಏನು ಅತಂತ್ರ ಆಗಿದೆ ಅಲ್ಲಿ ಫಲಾನುಭವಿಗಳಿಗೆ ನೀವು ಯಾವಾಗಿದ್ರೂ ಫಲಾನುಭವಿಗಳ ಗಮನದತ್ತನೇ ನೀವು ಕೆಲಸ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ರಾಜಕೀಯಯುತ ವ್ಯಕ್ತಿಗಳಿರ್ತಿರ್ತಾವು. ದಯಮಾಡಿ ನಿಮ್ಮ ಮೇಲೆ ಸಂಪೂರ್ಣವಾದ ಗೌರವ ಐತಿ ನಮಗೆ. ಕೇಂದ್ರ ಸರ್ಕಾರದ ಬಳಿ ಗಮನವನ್ನ ತೆಗೆದುಕೊಂಡ್ಬಂದ್ಬಿಟ್ಟು ಆವಾಸ ಯೋಜನೆಯಲ್ಲಿ ಯಾರು ಸಚಿವರು ಇದ್ದಾರೆ ಅವ್ರ ಬಳಿ ನೀವು ಗಮನಕ್ಕೆ ತಗೊಂಬಂದು ಆದಷ್ಟು ಬೇಗನೆ ಕೇಂದ್ರ ಸರ್ಕಾರದ 1,50,000 ರೂಪಾಯಿಗಳನ್ನ ಆಯಾ ಫಲಾನುಭವಿಗಳಿಗೆ ವರ್ಗಾವಣೆ ಮಾಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಈ ಒಂದು ವಿಷಯ ಯಾರೆಲ್ಲ 2021 ಮತ್ತು 22ರಿಂದ ಮನೆಗಳನ್ನ ಮಂಜೂರಾತಿ ಮಾಡ್ಕೊಂಡಿದ್ದೀರಿ, ಬಡ ಫಲಾನುಭವಿಗಳಾಗಿರ್ಬೋದು, ಮಂಜೂರಾತಿ ಯಾರೆಲ್ಲ ಮಾಡ್ಕೊಂಡಿದ್ದೀರಲ್ಲ, ಈ ವಿಷಯವನ್ನ ಆಯಾ ಮತಕ್ಷೇತ್ರದ ಶಾಸಕರಿಗೆ, ಅದೇ ರೀತಿ ಆಯಾ ಜಿಲ್ಲೆಯ ಸಂಸದರಿಗೆ, ಲೋಕಸಭಾ ಸಂಸತ್ನಲ್ಲಿ ಯಾರೆಲ್ಲ ಸಂಸದರಿದ್ದಾರೋ ಅವ್ರಿಗೆಲ್ಲರಿಗೂ ಈ ವಿಷಯ ವರ್ಗಾವಣೆ ಮಾಡ್ರಿ ದಯಮಾಡಿ. ಧನ್ಯವಾದಗಳು.